ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಬೇಕು ಮತ್ತು ಎಲ್ಲರೂ ಆರೋಗ್ಯವಂತರಾಗಿರಬೇಕು ಅಂತ ಹೇಳ್ತಾ Chethana's Kitchen and Garden Vlogsಗೆ ಸ್ವಾಗತ. ಟೆರೆಸ್ ಗಾರ್ಡನಲ್ಲಿ ಮೇಲ್ಗಡೆ ಇರೋವಂಥ ಟೆರೆಸ್ ಇದು, ಟಾಪಲ್ಲಿರೋವಂಥದ್ದು. ಅದ್ರ ಅಲ್ಲಿ ಒಂದು ದೊಡ್ಡ ಡ್ರಮ್ಮಲ್ಲಿ ಬಾಳೆ ಗಿಡಗಳು ಹಾಕಿದ್ದೀನಿ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ತೋರಿಸ್ತಾನೆ ಇರ್ತೀನಿ. ಆ ಬಾಳೆ ಗಿಡಗಳೆಲ್ಲ ತುಂಬಾ ಬೆಳೆದ್ಬಿಟ್ಟಿದ್ವು. ಒಂದು ಡ್ರಮ್ಮಲ್ಲಿ ಸುಮಾರು ಎಂಟತ್ತು ಡ್ರಾ ಬಾಳೆ ಗಿಡಗಳು ಬೆಳೆದಿದ್ದಾವೆ. ಆದ್ದರಿಂದ ಒಂದು ಎರಡು ಗಿಡ ಬಿಟ್ಬಿಟ್ಟು ಉಳಿದಿದ್ದೆಲ್ಲ ಕಟ್ ಮಾಡಿ ಹಾಕ್ತಾಯಿದ್ದೀವಿ. ಇವತ್ತು ನಮ್ಮ ಮನೆಯವರು ಕೂಡ ಟೆರೆಸ್ ಮೇಲೆ ಬಂದಿದ್ದರು, ಬಾಳೆ ಗಿಡ ಹೇಗೆ ಬೆಳೆದಿದೆ ಅಂತ ನೋಡೋದಕ್ಕೆ. ಹಾಗೆ ಅದನ್ನು ಕಟ್ ಮಾಡಿ ಹಾಕಿ ಅಂತ ಹೇಳಿದ್ದೆ, ಅದನ್ನು ಕಟ್ ಮಾಡ್ತಾ ಇದ್ದಾರೆ. ಇನ್ನು ತುಂಬಾ ಗಿಡಗಳಿದ್ರೆ ಗಿಡದಲ್ಲಿ ಹಣ್ಣು ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ಎರಡು ಗಿಡನ ಬಿಡಿಸ್ಬಿಟ್ಟು ಇನ್ನು ಉಳಿದಿದ್ದನ್ನೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಈ ಡ್ರಮ್ಮಲ್ಲಿ ಗಿಡಗಳು ಕೂಡ ಜಾಸ್ತಿ ಆದಮೇಲೆ ಡ್ರಮ್ಮೇ ಒಡೆದೋಗ್ತಾ ಇತ್ತು. ಆ ಕಡೆ ಸೈಡಲ್ಲಿ ಅದು ಓಪನ್ ಆಗ್ತಾಯಿದೆ ಡ್ರಮ್ಮು. ಆದ್ದರಿಂದ ನಾನು ಇದನ್ನ ಡ್ರಮ್ಮೆಲ್ಲ ಇದನ್ನು ಕಟ್ಟಾದರೆ ಇನ್ನು ಮತ್ತೆ ಈ ಥರ ಸೆಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇರೋ ಗಿಡಗಳನ್ನೆಲ್ಲ ಕಟ್ ಮಾಡಾಕಿ ಈಗ ಒಂದೆರಡು ಗಿಡನಷ್ಟೇ ಬಿಟ್ಟಿದ್ದೀವಿ. ಇನ್ನು ಟೆರೆಸ್ ಗಾರ್ಡನಲ್ಲಿ ನಾವು ಗಿಡಗಳನ್ನ ತುಂಬಾ ಈಸಿಯಾಗಿ ಮೇಂಟೈನ್ ಮಾಡ್ಬೋದು. ವಾರದಲ್ಲಿ ಒಂದು ದಿನ ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರ್ನ ಕೊಟ್ಟರೆ, ತಿಂಗ್ಳಿಗೆ ಒಂದು ಸತಿ ವರ್ಮಿ ಕಂಪೋಸ್ಟನ್ನು ಅಥವಾ ಹಸು ಗೊಬ್ಬರನ ನಾವು ಗಿಡಗಳಿಗೆ ಕೊಡ್ಬೋದು. ಮತ್ತು ವಾರದಲ್ಲಿ ಒಂದು ದಿವಸ ಅಥವಾ ಟೆನ್ ಡೇಸ್ಗೆ ಒಂದು ಸತಿ ಆದ್ರೂ ಗಿಡಗಳಿಗೆ ಔಷಧಿಯನ್ನು ಸ್ಪ್ರೇ ಮಾಡಬೇಕಾಗುತ್ತೆ. ಅದು ಆರ್ಗಾನಿಕ್ಕಾಗಿ ಔಷಧಿಗಳನ್ನ ಸ್ಪ್ರೇ ಮಾಡಿದ್ರೇ ಒಳ್ಳೆಯದು. ನೀಮ್ ಆಯಿಲನ್ನು ನಾವು ಸ್ಪ್ರೇ ಮಾಡ್ಬೋದು ವಾರಕ್ಕೊಂದು ಸತಿ ಅಥವಾ ಹತ್ತು ದಿವಸಕ್ಕೊಂದು ಸತಿ ಆದ್ರೂ ನಾವು ನೀಮ್ ಆಯಿಲನ್ನು ಸ್ಪ್ರೇ ಮಾಡಿದ್ರೆ ಗಿಡಗಳು ಕೂಡ ತುಂಬಾ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ. ಈಗ ಇದು ನಿಂಬೆ ಹಣ್ಣಿನ ಗಿಡ ನೋಡಿ, ಎಷ್ಟೊಂದು ತುಂಬ ಕಾಯಿ ಬಿಟ್ಟಿದೆ. ಪ್ರತಿ ಬಾರಿನೂ ನಾನು ವಿಡಿಯೋದಲ್ಲಿ ತೋರಿಸ್ತಾನೆ ಇರ್ತೀನಿ. ನಾನು ನಿಂಬೆ ಹಣ್ಣಿನ ಗಿಡಗಳಲ್ಲಿ ಇಷ್ಟೊಂದು ಕಾಯಿ ಬಿಡ್ತಾನೆ ಇರುತ್ತೆ. ಸುಮಾರು ನಾಲ್ಕೈದು ನಿಂಬೆ ಹಣ್ಣಿನ ಗಿಡ ಇಟ್ಟಿದ್ದೀನಿ ನಾನು. ಆದರೆ ಅದೆಲ್ಲ ಸ್ವಲ್ಪ ಪಾಟುಗಳೆಲ್ಲ ಚಿಕ್ಕದಾಗೇ ಇರೋದ್ರಿಂದ ಅದು ಸ್ವಲ್ಪ ಸ್ವಲ್ಪನೇ ಬಿಡ್ತಾ ಇದೆ. ಇದರಲ್ಲೂ ಇಷ್ಟು ಕೂಡ ಚಿಕ್ಕ ಚಿಕ್ಕ ಮೊಗ್ಗುಗಳಾಗಿದೆ. ಇನ್ನು ನಾವು ಗಿಡಗಳಿಗೆ ಕೊಟ್ಟಿರುವಂಥ ಪಾಟು ಮತ್ತು ಮಣ್ಣಿಗೆ ತಕ್ಕಂತೆ ಗಿಡಗಳಲ್ಲಿ ಹೂವು ಮತ್ತು ಕಾಯಿಗಳು ಚೆನ್ನಾಗಿ ಬೆಳೆಯುತ್ತೆ. ಆ ಚಿಕ್ಕ ಪಾಟ್ ನಾವು ಕೊಟ್ಟಿದ್ರೆ ಅದು ಅಷ್ಟೇ ಕ್ವಾಂಟಿಟಿಯಾಗೇ ಸಿಗುತ್ತೆ. ದೊಡ್ಡ ಪಾಟ್ಗಳನ್ನ ನಾವು ಕೊಟ್ಟಿದ್ರೆ ಸ್ವಲ್ಪ ಕಾಯಿ ಕೂಡ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಈ ಪಾಟಲ್ಲಿ ನೋಡಿ ಎಷ್ಟೊಂದು ಮೊಗ್ಗಿದೆ. ಇದು ಕೂಡ ನಾನು ಚಿಕ್ಕದೇ ಪಾಟ್, ಇದು ನಾರ್ಮಲ್ ಆಗಿರುವಂಥ ಸಿಮೆಂಟ್ ಪಾಟು. ಇದು ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಾಗಿರುವಂಥ ಬ್ಲ್ಯಾಕ್ ಕಲರ್ ಪ್ಲಾಸ್ಟಿಕ್ ಪಾಟು. ಅದರಲ್ಲಿ ಹಾಕಿರುವಂಥ ದಾಸವಾಳ ಗಿಡಗಳು. ಇದು ಎನಿ ಟೈಮ್ ಹೂವು ಸಿಗ್ತಾನೆ ಇರುತ್ತೆ. ಪ್ರತಿದಿನವೂ ಮೂರರಿಂದ ನಾಲ್ಕು ಹೂವು ಒಂದು ಗಿಡದಲ್ಲಿ ಇದ್ದೇ ಇರುತ್ತೆ.
ಇನ್ನು ಈಗಂತೂ ನಮಗೆ ಎಷ್ಟೇ ಕೆಲಸ ಇರಲಿ, ಮನೆಯಲ್ಲೇ ಆಗಲಿ ಆಚೆ ಕಡೆ ಹೋಗೋ ಕೆಲಸನೇ ಇರಲಿ, ಮೊದಲು ಬೆಳಗ್ಗೆ ಸಂಜೆ ಗಿಡಗಳಿಗೆ ನೀರನ್ನು ನಾವು ಹಾಕಲೇಬೇಕು. ಯಾಕಂದರೆ ತುಂಬಾ ಬಿಸಿಲಿರೋದ್ರಿಂದ ಆ ಗಿಡಗಳ ಬಗ್ಗೆ ನಾವು ಸ್ವಲ್ಪ ಕೇರ್ ತೊಗೊಳ್ಳೇಬೇಕು. ಆದ್ದರಿಂದ ನಾನು ಬೆಳಗ್ಗೆ ಸಂಜೆ ಎರಡು ಹೊತ್ತು ಕೂಡ ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತೀನಿ.
ತುಂಬ ದಿನ ಆದಮೇಲೆ ನಾನು ನಮ್ಮ ಅಕ್ಕನ ಮನೆಗೆ ಹೊರಟಿದ್ದೆ, ನೋಡ್ಕೊಂಬರೋಣ ಅಂತ. ಸುಮಾರು ದಿನಗಳೇ ಆಗೋಗ್ಬಿಟ್ಟಿತ್ತು. ಸುಮಾರು ದಿನಗಳೆಲ್ಲ ಸುಮಾರು ವರ್ಷಗಳೇ ಆಗಿತ್ತು. ಇಲ್ಲ ಅಂದ್ರೂ ಒಂದು ಇಪ್ಪತ್ತು ವರ್ಷ ಆಗಿತ್ತು ನಾನು ನನ್ನ ಅಕ್ಕನ ಮನೆಗೆ ಹೋಗಿದ್ದು.
ತುಂಬ ದಿನಗಳ ನಂತರ ನಾನು ನಮ್ಮ ಅಕ್ಕನ ಮನೆಗೆ ಹೋಗಿದ್ದೆ. ಅಕ್ಕ ಅಂದರೆ ನನಗೆ ನಮ್ಮ ಕಸಿನ್ ಸಿಸ್ಟರು. ಇಲ್ಲಿ ನಮ್ಮ ಅಕ್ಕ ಇನ್ನೊಬ್ಬರಿದ್ದರು. ಆ ಅಕ್ಕನೂ ನಾನು ಮಾತಾಡಿಕೊಂಡು ಕರೆದಿದ್ರು, ಬಂದು ಹಿಂದಿನ ದಿವಸ ಬಂದು ಕರೆದಿದ್ರು, ಬನ್ನಿ ಮನೆಗೆ, ತುಂಬ ವರ್ಷಗಳಾಯಿತು ಬಂದಿಲ್ಲ ಅಂತ ಹೇಳಿಬಿಟ್ಟು. ಸರಿ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಮತ್ತು ಇಲ್ಲೇ ಪಕ್ಕದಲ್ಲೇ ಇರುವಂಥ ಅಕ್ಕನೂ ಮಾತಾಡಿಕೊಂಡು ಇಬ್ಬರೂ ಹೋಗಿದ್ವಿ. ನಾವು ಹೋಗೋಷ್ಟೆಲ್ಲ ಆಲ್ರೆಡಿ ನಾನ್ ವೆಜ್ ಎಲ್ಲ ಮಾಡಿಕೊಂಡು ಮಾರ್ನಿಂಗ್ ತಿಂಡಿಗೇನೆ ಅಂತಲೇ ವೆಯ್ಟ್ ಮಾಡ್ತಾಯಿದ್ರು. ನನಗಂತೂ ನಾನು ಹತ್ತೊಂಬತ್ತು ಇಪ್ಪತ್ತು ವರ್ಷಗಳಾಗಿತ್ತು ನಾನು ಅವ್ರ ಮನೆಗೆ ಹೋಗ್ಬಿಟ್ಟು. ಮದುವೆ ಆದಾಗಿಂದ ನಾನು ಅಲ್ಲಿ ಹೋಗಿರಲಿಲ್ಲ. ಮತ್ತು ನನ್ನ ಮದುವೆ ಆದಮೇಲೆ ನನ್ನ ತಾಯಿ ಮನೆಗೂ ಕೂಡ ನಾನು ತುಂಬಾ ಕಡಿಮೆ, ಜಾಸ್ತಿ ಹೋಗಿ ಹೋಗಲೇ ಇಲ್ಲ. ಹೆಣ್ಮಕ್ಳಿಗೆ ತಾಯಿ ಮನೆ ತವ್ರ ಮನೆ ಅಂದರೆ ತುಂಬಾ ಖುಷಿ ಇರುತ್ತೆ ಹೋಗೋದಕ್ಕೆ ಬರೋದಕ್ಕೆ. ಆದರೆ ನಮ್ಮ ಲೈಫಲ್ಲಿ ನಮಗೆ ಅಮ್ಮ ಅಪ್ಪ ಇಬ್ಬರೂ ಇಲ್ಲ, ಇರೋದೆಲ್ಲ ಅಕ್ಕಂದಿರೇ, ಅಂದರೆ ಕಸಿನ್ ಸಿಸ್ಟರು, ನಮ್ಮ ಸ್ವಂತ ಅಕ್ಕ ಒಬ್ಬರೇ ಇರೋದು. ಅವ್ರ ಮನೆಗೆ ಇಲ್ಲಿ ಕು ಇಲ್ಲೇ ಇದ್ದರೂ ಕೂಡ ನಾನು ಹೋಗೋದಿಲ್ಲ, ಫೋನಲ್ಲೇ ಕೂಡ ಮಾತಾಡಿಸ್ತೀನಿ. ತುಂಬ ವರ್ಷಗಳ ನಂತರ ನನಗೆ ಅಲ್ಲಿ ಹೋಗಿದ್ದು ಏನೋ ಒಂಥರ ಹೊಸ ಜಾಗಕ್ಕೆ ಹೋದಂಗಾಯಿತು. ಎಷ್ಟೇ ದೂರ ಇದ್ರೂ, ಎಷ್ಟೇ ವರ್ಷಗಳಾದ ಮೇಲೆ ನಾವು ಅಕ್ಕಂದಿರ ಮನೆಗೆ ಆಗಲಿ ತಾಯಿ ತವ್ರ ಮನೆಗಳಿಗೆ ಆಗಲಿ ಹೋದಾಗಲೂ ಅದೇ ಪ್ರೀತಿ, ವಿಶ್ವಾಸ, ಅದೇ ಬಾಂಧವ್ಯ ಇರುತ್ತೆ. ನಿಜವಾಗೂ ನನಗೆ ತುಂಬಾ ಸಂತೋಷ ಆಯಿತು. ನನಗೆ ಇಪ್ಪತ್ತು ವರ್ಷ ಆದಮೇಲೆ ಹೋಗಿದ್ದಂಥ ಸಂತೋಷ, ಅಷ್ಟು ದಿನಗಳ ಖುಷಿ ಕೂಡ ಸಿಕ್ತು. ಹೋಗಿದ್ದು ನಾವು ಒಂದೇ ದಿನ ಇದ್ದಿದ್ದು ಕೂಡ ಬರೀ ಅರ್ಧ ದಿನ, ಅರ್ಧ ದಿನದಲ್ಲಿ ನಾನು ತುಂಬಾ ಖುಷಿಯಾಗಿತ್ತು. ನಾನು ನಮ್ಮ ಅಕ್ಕ ಇದ್ದು ಅಲ್ಲೆಲ್ಲ ಮಾತಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಕೊನೆಗೆ ನಮ್ಮ ಮನೆಗೆ ವಾಪಸ್ಸಾದ್ವಿ.
ನಾನು ನನ್ನ ಅಕ್ಕ ಮನೆಗೆ ಹೋಗಿದ್ದು ಖುಷಿ ಸಂತೋಷದ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಎಲ್ಲ ಹೆಣ್ಮಕ್ಳಿಗೂ ಹಾಗೆ ಅಲ್ವಾ, ತಾಯಿ ಮನೆ ತವರು ಮನೆ ಅಂದರೆ ತುಂಬಾ ಖುಷಿ ಇರುತ್ತೆ. ಆ ಖುಷಿನ ಮತ್ತು ಸಂತೋಷದ ದಿನನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಡೇ ಇದು ವ್ಲಾಗನ್ನ ಹಾಗೆ ಕಂಟಿನ್ಯೂ ಮಾಡಿರೋಂಥ ವ್ಲಾಗು. ಬೆಳಗ್ಗೆ ತಿಂಡಿಗೆ ಅಂತ ಪುಲಾವ್ ಮಾಡಿದ್ದೆ. ಎಲ್ಲ ಥರದ ತರಕಾರಿಗಳನ್ನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನ ಒಗ್ಗರಣೆಗೆ ಹಾಕಿದ್ದೀನಿ ಅಷ್ಟೇ. ಇಲ್ಲಿ ನಾನು ಇನ್ನು ರುಬ್ಬೋದಕ್ಕೆ ಅಂತ ಕಾಯಿ, ಚಕ್ಕೆ, ಲವಂಗ ಮತ್ತು ಜೀರಿಗೆ ಮತ್ತು ಕಾಳು ಮೆಣಸು, ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿದ್ದೆ. ನೆಕ್ಸ್ಟು ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ತರಕಾರಿ ಎಲ್ಲ ಒಗ್ಗರಣೆ ಹಾಕಿ ರುಬ್ಬಿರೋ ಅಂಥ ಮಸಾಲ ಹಾಕಿಬಿಟ್ಟು ಇದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇದು ತರಕಾರಿ ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಬೇಯೋದಕ್ಕೆ ಶುರು ಆದಮೇಲೆ, ನೀರು ಕುದಿಯೋದಕ್ಕೆ ಶುರು ಆದಮೇಲೆ ನೆನೆಸಿಟ್ಟಿರುವಂಥ ಅಕ್ಕಿನ ಇದರಲ್ಲಿ ಹಾಕಿ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡಿಸ್ಬಿಟ್ಟು ಮುಚ್ಚಿಟ್ರೆ ಪಲಾವ್ ಕೂಡ ರೆಡಿ ಆಗುತ್ತೆ. ಈ ಥರ ಪಲಾವನ್ನ ಮಾಡೋದು ನಮ್ಮ ಅತ್ತೆಯವರು ನನಗೆ ಹೇಳ್ಕೊಟ್ಟಿರೋ ಅಂಥದ್ದು ಇದು. ಅದರಿಂದ ನಾನು ಯಾವಾಗಾದರೂ ಒಂದೊಂದು ಸತಿ ಈ ರೀತಿ ಪಲಾವನ್ನು ಮಾಡ್ತಾಯಿರ್ತೀನಿ. ಬೇರೆ ರೀತಿಯೂ ಕೂಡ ಹೆಚ್ಚಾಕ್ಬಿಟ್ಟು ಕೂಡ ಮಾಡ್ಬೋದು. ಇನ್ನು ಕರ್ಬೂಜ ಹಣ್ಣಿತ್ತು, ಕರ್ಬೂಜ ಹಣ್ಣಲ್ಲಿ ಇವತ್ತು ಪಾನಕ ಮಾಡೋಣ ಅಂತ ಹೇಳ್ಬಿಟ್ಟು ಹೆಚ್ಚ್ತಾ ಇದ್ದೀನಿ. ಇನ್ನು ಶ್ರೀರಾಮನವಮಿ ಆಗಿರೋದ್ರಿಂದ ಪಾನಕ, ಮಜ್ಜಿಗೆ, ಕೋಸಂಬರಿ ಅಂತ ಎಲ್ಲರ ಮನೇಲೂ ಇದ್ದಿದ್ದೆ ಇದು. ಆದ್ದರಿಂದ ನಾನು ಕೂಡ ಮಾಡೋಣ ಅಂತ ಹೇಳಿಬಿಟ್ಟು ಕರ್ಬೂಜ ಹಣ್ಣನ್ನು ತರಿಸ್ಬಿಟ್ಟು ತೆಗೆದು ಅದರಲ್ಲಿ ಹಣ್ಣಿಗೆ ಅಂತ ರೆಡಿ ಮಾಡ್ತಾಯಿದ್ದೆ.
ಶ್ರೀರಾಮನವಮಿ ದಿವಸ ನಾನು ಮಾಡಿದ್ದಂತಹ ಮಾ ಪಾನಕ ಮತ್ತು ಕೋಸಂಬರಿ ಮತ್ತು ಪಲಾವು, ಇನ್ನು ಮಜ್ಜಿಗೆ ಕೂಡ ಇನ್ನೂ ಮಾಡಿರಲಿಲ್ಲ, ಮಾಡಿಬಿಟ್ಟು ಕೊಡಬೇಕು. ಬಬಲ್ಗೂ ಕೂಡ ತಿಂಡಿನ ಹಾಕಿದ್ದೆ. ಅವನು ತಿಂಡಿ ತಿನ್ನೋ ಜಾಗದಲ್ಲಿ ಸ್ವಲ್ಪ ನೀರು ಚೆಲ್ಬಿಟ್ಟಿದ್ದ, ಬೈದೆ ಅಂತ ಹೇಳಿಬಿಟ್ಟು ತಿಂಡಿ ತಿನ್ನೋದಕ್ಕೆ ಮುಂದಕ್ಕೆ ಬರ್ತಾನೆ, ಹಿಂದಕ್ಕೆ ಹೋಗ್ತಾ ಇದ್ದಾನೆ. ಹಿಂಗೆ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾನೆ. ಅವಾಗ ಅವಾಗ ಈ ಥರ ತರಲೆ ಕೆಲಸ ಕೂಡ ಜಾಸ್ತಿ ಮಾಡ್ತಾ ಇರ್ತಾನೆ ಇತ್ತೀಚೆಗೆ ಇವನು. ಇನ್ನು ರಾತ್ರಿ ಊಟಕ್ಕೆ ಅಂತ ಹೀರೆಕಾಯ್ದು ಚಟ್ನಿ ಮತ್ತು ಹೀರೆಕಾಯ್ದು ತೊವ್ವೆ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಮಾಮೂಲಿಯಾಗಿ ಸಾಂಬಾರು ಪಲ್ಯ ಎಲ್ಲ ಮಾಡಿ ಒಂಥರ ತಿನ್ನೋದಕ್ಕೂ ಕೂಡ ಬೋರ್ ಅನಿಸ್ತಿತ್ತು. ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಹೇಳಿ ಈ ರೆಸಿಪಿನ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟಾಗಿ ಕೂಡ ಇತ್ತು. ಇದನ್ನು ಹೀರೆಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಚಟ್ನಿಗೆ ಆ ಸಿಪ್ಪೆ ಎಲ್ಲ ಎರೆದಿರೋದು ಮತ್ತು ಒಂದು ಎರಡು ತುಂಡು ಹೀರೆಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಮತ್ತು ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಇದನ್ನು ಜೀರಿಗೆ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಸಣ್ಣ ಮೆಣಸಿನ್ಕಾಯಿ, ಇದು ನಮ್ಮ ಟೆರೆಸಲ್ಲಿ ಪಾಟಲ್ಲಿ ಬೆಳೆಸಿದ್ದಂಥ ಕಾಯಿ, ಇದು ತುಂಬಾ ಖಾರ ಇರುತ್ತೆ. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಬೇಕು. ಇದು ಇಲ್ಲಿ ಹಸಿ ಹೀರೆಕಾಯಿನ ತೊಗೊಂಡಿರೋದ್ರಿಂದ, ಅದ್ರ ಸಿಪ್ಪೆನ ತಗೊಂಡಿರೋದ್ರಿಂದ ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಚೆನ್ನಾಗಿ ಹುರಿಬೇಕು. ಹುಣಸೆ ಹಣ್ಣನ್ನು ಒಂದು ಎರಡು ನಿಮಿಷ ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಿದ್ದೀನಿ. ಯಾಕಂದರೆ ಅದರಲ್ಲಿ ಸ್ವಲ್ಪ ಕಲ್ಲುಗಳ ಥರ ಎಲ್ಲ ಇರುತ್ತೆ, ಮತ್ತು ಅದು ಸಿಪ್ಪೆ ಥರ ಒಟ್ಟು ಥರನೂ ಇರುತ್ತೆ. ಆದ್ದರಿಂದ ಅದನ್ನು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಿದ್ರೆ ಆ ಕಲ್ಲು ಕೂಡ ಸಿಪ್ಪೆ ಕೂಡ ಹೋಗುತ್ತೆ, ನೀಟಾಗಿ ಕೂಡ ಇರುತ್ತೆ. ಅದರಿಂದ ಇಷ್ಟನ್ನು ಹಾಕ್ಬಿಟ್ಟು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇದು ತಣ್ಣಗಾದ್ಮೇಲೆ ನಾವು ರುಬ್ಬಿ ಒಗ್ಗರಣೆ ಕೂಡ ಹಾಕ್ಬೋದು, ಇಲ್ಲಾಂದರೆ ನಾವು ಹಾಗೆ ಕೂಡ ತಿನ್ಬೋದು. ಈಗ ನಾನು ಚಟ್ನಿಗೆ ರೆಡಿ ಮಾಡಿಟ್ಟಾಯಿತು. ಇವಾಗ ಅದು ಹೀರೆಕಾಯಿನ ತೊವ್ವೆ ಮಾಡ್ತಾಯಿದ್ದೀನಿ. ಹೀರೆಕಾಯಿ ತೊವ್ವೆಗೆ ನಾನು ಇಲ್ಲಿ ಈರುಳ್ಳಿನ ಮತ್ತು ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇನ್ನು ರುಬ್ಬೋದಕ್ಕೆ ಅಂತ ನಾಲ್ಕು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಎರಡು ಮೂರು ಎಸಳಷ್ಟು ಶುಂಠಿನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಮಾತ್ರ ಕಾಯಿ ತೊಗೊಂಡಿದ್ದೀನಿ. ಇಷ್ಟನ್ನು ಈಗ ಪೇಸ್ಟ್ ಮಾಡಿ ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಆಯಿಲನ್ನು ಹಾಕಿದ್ದೀನಿ. ಅದು ಬಿಸಿ ಆದಮೇಲೆ ಸಾಸಿವೆನ ಹಾಕಬೇಕು. ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆನ ಜೀರಿಗೆನ ಇಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇನ್ನು ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಎರಡು ಈರುಳ್ಳಿನ ಹಾಕಿದ್ದೀನಿ, ಒಂದು ಚಿಟಿಕೆಯಷ್ಟು ಇಂಗನ್ನು ಸೇರಿಸಿದ್ದೀನಿ. ಈಗ ಇಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ ಆಯಿಲ್ ಆಯಿಲಲ್ಲಿ. ಸ್ವಲ್ಪ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಚೆನ್ನಾಗಿ ಜಾಸ್ತಿ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಹಸಿ ಕರ್ಬೇವಿನ ಸೊಪ್ಪನ್ನು ಇದರಲ್ಲಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಇಷ್ಟನ್ನು ಫ್ರೈ ಆದಮೇಲೆ ಇದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಬೋದು, ಇಲ್ಲಾಂದರೆ ಹಸಿ ಮೆಣಸಿನ್ಕಾಯಿ ಇದ್ರೂ ಕೂಡ ನೀವು ಹಾಕ್ಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಬೇಕು ಅಂತೇಳಿ ಇದನ್ನು ಹಾಕ್ತಾಯಿದ್ದೀನಿ. ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಿರೋ ಅಂಥ ಟೊಮೊಟೊನ ಹಾಕಬೇಕು. ಟೊಮೊಟೊನು ಕೂಡ ಸಾಫ್ಟಾಗಿ ಬೇಯಿಸಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಟೊಮೊಟೊ ಸಾಫ್ಟ್ ಆಗೋವರೆಗೂ ಅದನ್ನು ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸಿಡಬೇಕು. ಈಗ ಇದು ಚೆನ್ನಾಗಿ ಬೆಂದಿದೆ, ಟೊಮೊಟೊ ಕೂಡ ಸಾಫ್ಟಾಗಿದೆ.
ಇದಕ್ಕೆ ರುಬ್ಬಿರೋ ಅಂಥ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ರುಬ್ಬಿಟ್ಟಿರುವಂಥ ಪೇಸ್ಟನ್ನು ಹಾಕಿದ್ಮೇಲೆ ಅದು ಚೆನ್ನಾಗಿ ಆಯಿಲ್ ಬಿಡೋ ಥರ ಒಂದು ಸತಿ ತಿರುಗಿಸ್ಬೇಕು. ನಂತರ ತೊಳೆದಿಟ್ಟಿರುವಂಥ ಜಾರ್ನಲ್ಲಿರುವಂಥ ಮಸಾಲೆ ನೀರನ್ನು ಹಾಕಿದ್ರೆ ಸಾಕು. ಇನ್ನು ಒಂದು ಕುಕ್ಕರ್ನಲ್ಲಿ ನೆನೆಸಿಟ್ಟಿರುವಂಥ ಬೇಳೆ ಮತ್ತು ಒಂದು ಸ್ಪೂನಷ್ಟು ಆಯಿಲು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಮತ್ತು ಹೀರೆಕಾಯಿನ ಹೆಚ್ಚಿಟ್ಟಿರುವಂಥ ಹೀರೆಕಾಯಿನ ನಾನು ಸಪ್ರೇಟಾಗಿ ಕುಕ್ಕರಲ್ಲಿ ಅದು ಚೆನ್ನಾಗಿ ಸಾಫ್ಟ್ ಆಗೋ ಥರ ಬೇಯಿಸಿಟ್ಟಿದ್ದೆ. ಈಗ ಬೆಂದಿರೋ ಅಂಥದ್ದನ್ನು ಕೂಡ ನಾನು ಈ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿಟ್ಟರೆ ಹೀರೆಕಾಯಿ ತೊವ್ವೆ ಕೂಡ ರೆಡಿ ಆಗುತ್ತೆ. ಹೀರೆಕಾಯಿನ ಪಲ್ಯ ಮತ್ತು ಸಾಂಬಾರಿಗೆ ಎಲ್ಲ ಮಾಡ್ತಾನೆ ಇರ್ತೀವಿ, ಗೊಜ್ಜು ಥರನೂ ಮಾಡ್ತಾನೆ ಇರ್ತೀವಿ. ಈ ಥರ ಬೇಳೆ ಹಾಕಿಬಿಟ್ಟು ತೊವ್ವೆ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಮಾಡಿದ್ದೆ. ತುಂಬಾ ಚೆನ್ನಾಗಿ ಟೇಸ್ಟ್ ಕೂಡ ಬಂದಿತ್ತು. ಅದ್ರ ಜೊತೆಗೆ ಇವಾಗ ನಾನು ಚಪಾತಿ ಕೂಡ ಮಾಡ್ತಾಯಿದ್ದೆ. ನಾನು ಚಪಾತಿಗೆ ಆಗಲಿ ಸಾಂಬಾರಿಗೆ ಆಗಲಿ ಪಲ್ಯಗಳಿಗೆ ಆಗಲಿ ಸ್ವಲ್ಪ ಆಯಿಲನ್ನು ಜಾಸ್ತಿನೇ ಹಾಕ್ತೀನಿ, ಸಾಫ್ಟಾಗಿರುತ್ತೆ ಅಂತ ಹೇಳಿಬಿಟ್ಟು. ಇಲ್ಲಿ ನನ್ನ ಚಿಕ್ಕ ಮಗ ಹೆಲ್ಪ್ ಮಾಡ್ತಾಯಿದ್ದಾನೆ ಚಪಾತಿ ಸುಡೋದಕ್ಕೆ. ಚಪಾತಿ ಎಲ್ಲ ಬೇಯಿಸಿ ಈಗ ಅಡುಗೆ ಎಲ್ಲ ರೆಡಿ ಆಯಿತು. ಟೈಮ್ ಈಗ ಒಂಬತ್ತು ಗಂಟೆ ಕೂಡ ಆಯಿತು. ಇನ್ನು ಊಟದ ಟೈಮು, ಆದ್ದರಿಂದ ಈಗ ಊಟ ಹಾಕ್ಕೊಡೋಣ ಅಂತ ಹೇಳಿಬಿಟ್ಟು ಊಟನ ಬಡಿಸ್ತಾ ಇದ್ದೆ. ತುಂಬಾ ಚೆನ್ನಾಗಿ ಬಂದಿದೆ, ಘಮ್ ಅಂತ ಇದೆ. ಮತ್ತು ಇದಕ್ಕೆ ಯಾವುದೇ ಸಾಂಬಾರು ಪುಡಿ ಏನೂ ಹಾಕಿಲ್ಲ, ಹಾಗೆ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಹೀರೆಕಾಯಿ ಚಟ್ನಿ ಕೂಡ ರೆಡಿ ಆಯಿತು. ಇದಕ್ಕೆ ನಾನು ಒಗ್ಗರಣೆ ಹಾಕಿಲ್ಲ, ಹಾಗೇ ತಿನ್ನೋಣ ಅಂತ ಹೇಳಿಬಿಟ್ಟು ಹಾಗೆ ಸರ್ವ್ ಮಾಡ್ತಾಯಿದ್ದೀನಿ.
ಇನ್ನು ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇವತ್ತಿನ ಹೀರೆಕಾಯಿ ರೆಸಿಪಿ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸಿ ಹೇಗಿತ್ತು ಅನ್ನೋದನ್ನು. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.